ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಅರಕಲಗೂಡು ತಾಲೂಕು ಅರಕಲಗೂಡು ಹೋಬ್ಳಿಲಿ ಇದ್ದೀವಿ. ನೋಡಿ, ನೀವು ನೋಡ್ತಾ ಇದ್ದೀರಾ, 1 ಎಕರೆ ಅಡಿಕೆ ತೋಟ, 600 ಮರ ಇದೆ. ರೈತರ ಹೆಸರು ಬಂದು ಜಗಣ ಅಂತ. ಇವರು ಅಡಿಕೆ ಒಳಗಡೆ ಕೆಸ ಹಾಕ್ಕೊಂಡು ಅದು ಸುಳಿ ಕೊಳೆ ಬಂದು ನೋಡಿ, ಈ ಥರ ಕೊಳೆ ಬಂದು ಸುಳಿಗೆ ಹೊರ್ಟೋಗ್ತದೆ. ಸುಳಿ ಈ ಥರ ಹೊರ್ಟೋಗ್ತದೆ ನೋಡಿ. ನಿಮ್ಗೆ ಈಗ ಇವಾಗ ಕಾಣಿಸ್ತದೆ ನೋಡಿ. ಈ ಥರ ಬಂದು ಸುಳಿ ಬಂದು ಸುಳಿಗೆ ಚೆನ್ನಾಗಿರೋ ಮರ ಕೊಳೆ ಬಂದು ಹೊರ್ಟೋಗ್ತದೆ ನೋಡಿ. ಅದಕ್ಕೆ ಗ್ರೀನ್ ಪ್ಲಾನೆಟ್ ಫಂಗೋಯ್ಟು ಮತ್ತು ಸ್ಪೆಡಾಲ್ 90 ಗೊನೆ ಸಾಯ್ದಂಗೆ ಮತ್ತು ಸುಳಿ ಕೊಳೆ ರೋಗ ಮತ್ತು ಅಣಬೆ ರೋಗ ಬರ್ದಂಗೆ ನೋಡಿ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಈ ಥರ ಸ್ಪ್ರೇ ಮಾಡಿಸ್ಬೇಕು. ಸುಳಿಗೆ ಸ್ಪ್ರೇ ಮಾಡ್ತಾರೆ. ಯಾವುದೇ ರೈತರು ಸುಳಿ ಕೊಳೆ ರೋಗ, ಅಣಬೆ ರೋಗ ಇದ್ದರೆ ನಮ್ಮ ಹತ್ರ ಮಾಹಿತಿಯನ್ನು ಕರೆ ಮಾಡಿ ಪಡ್ಕೋಬೋದು ಅಂತ ತಿಳಿಸ್ತೀನಿ. Thank you.